Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹೌದು, ಮನೋಜ ರೋಹಿಣಿ ಎಲ್ಲ ಎಲ್ಲೋ ಅಂತ ರಂಗನಾಥ್ ಕೇಳ್ತಾರೆ. ಅಪ್ಪೋ, ಇಡೀ ಫ್ಯಾಮಿಲಿ ಇಲ್ಲೇ ಟೆಂಟ್ ಹಾಕೊಂಡ್ ಕುಂತಿದೆ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಕೈಯಲ್ಲಿರೋ ದಾರ ಹಾಗೆ ನೋಡ್ತಾ ಮೀನಾ ಅಂತ ಹೇಳ್ತಾರೆ. ಅವಳ ಬಗ್ಗೆ ಈಗ ಯಾಕ್ರಿ ಮಾತು, ನೀವು ಫಸ್ಟು ಸುಧಾರಿಸ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ಹಾಗಲ್ವೇ ಅಂತ ರಂಗನಾಥ್ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅವ್ರಿಗೆ ಕೆಮ್ಮು ಬರುತ್ತೆ. ಏ ನೀರ್ ಕೊಡೋ ನೀರ್ ಕೊಡೋ ಅಂತ ಶಾಂತಿ ಹೇಳ್ತಾಳೆ. ಸೂರ್ಯ ನೀರೆಲ್ಲ ಕುಡ್ಸಿ ಸಮಾಧಾನ ಮಾಡ್ತಾರೆ. ಹಾಗೆ ಸೂರ್ಯ ಶಾಂತಿಗೋಸ್ಕರ ತಿಂಡಿ ತಂದಿರ್ತಾನೆ. ತಗೋ ತಿಂಡಿ ಅಂತ ಸೂರ್ಯ ಹೇಳ್ತಾನೆ. ಕೊಡ್ಬೋದಂತ ತಿಂಡಿನ ಡಾಕ್ಟ್ರನ್ನ ಕೇಳ್ತೀಯಾ ಅಂತ ಶಾಂತಿ ಹೇಳ್ತಾಳೆ. ಇದು ಅವ್ರಿಗಲ್ಲ, ನಿನಗ್ ತಂದಿರೋದು ಅಂತ ಸೂರ್ಯ ಹೇಳ್ತಾನೆ. ನನಗ್ ಬೇಡ ಅಂತ ಶಾಂತಿ ಹೇಳ್ತಾಳೆ. 2 ದಿನ ಆಗಿದೆ ನೀನು ಹೊಟ್ಟೆಗ್ ತಿಂದು, ನಿನ್ನ ಆರೋಗ್ಯ ಕೆಟ್ರೆ ಸುಮ್ನೆ ತಿನ್ನು, ನನಗ್ ನೋವು ಮಾಡ್ಬೇಡ ಅಂತ ಸೂರ್ಯ ಹೇಳ್ತಾನೆ. ತಗೊಳೆ ತಗೋ ತಿನ್ನು, ತಿಂಡಿ ತಿನ್ನೆ, ನನಗ್ ಸೇವೆ ಮಾಡೋಕಾದ್ರೂ ನಿನಗ್ ಶಕ್ತಿ ಬೇಡ್ವಾ, ತಗೊಳೆ ತಗೋ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ತಿಂಡಿ ಇಸ್ಕೊಂತಾಳೆ. ಅಪ್ಪ, ಡಾಕ್ಟರ್ ಹೇಳಿದಾರೆ ನಿನ್ನ ಡಿಸ್ಚಾರ್ಜ್ ಮಾಡ್ಬೋದು, ಮನೆಗ್ ಕರ್ಕೊಂಡು ಹೋಗ್ಬೋದು ಅಂತ. ನಾನು ಹೋಗಿ ಅದೇನೇನ್ ಪ್ರೊಸೀಜರ್ ಇದೆ ಎಲ್ಲಾನು ಮುಗಿಸಿ ಬಂದ್ಬಿಡ್ತೀನಿ, ಓಕೆನಾ? ನಿನ್ನ ಆದಷ್ಟು ಬೇಗ ಮನೆಗ್ ಕರ್ಕೊಂಡು ಹೋಗ್ತೀನಿ, ನಾನು ಹೋಗಿ ಬಂದ್ಬಿಡ್ತೀನಿ ಆಯ್ತಾ ಅಂತ ಸೂರ್ಯ ಹೇಳಿ ಅಲ್ಲಿಂದ ಹೋಗ್ತಾನೆ. ಕುಂತ್ಕೊಂಡ್ ತಿನ್ನು ಶಾಂತಿ, ಮಗ ತಂದ್ಕೊಟ್ಟಿರೋದು, ಸೂರ್ಯ ತಂದ್ಕೊಟ್ಟಿರೋದ್ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ ನಿಂತಿರ್ತಾಳೆ. ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗ್ ಕರ್ಕೊಂಡ್ ಬರ್ತಾರೆ ರಂಗನಾಥ್ನ. ರಂಗನಾಥ್ ಅಲ್ಲೇ ಕಾರ್ ನೋಡ್ತಾ ನಿಂತಿರ್ತಾರೆ. ಯಾಕಪ್ಪ ಏನ್ ನೋಡ್ತಾ ಇದೀಯಾ, ಏನಾಯ್ತು, ಸುಸ್ತೇನಾದ್ರೂ ಆಗ್ತಾ ಇದೆಯಪ್ಪ, ಸುಧಾರ್ಸ್ಕೊಂತೀಯಾ, ಚೇರ್ ಏನಾದ್ರೂ ಇಲ್ಲಿಗೆ ತಗೊಂಡ್ ಬರ್ಲಪ್ಪ, ಇಲ್ಲೇ ಕುಂತ್ಕೊಂತೀಯಾ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ಯಾಕಪ್ಪ ಇನ್ನ ಬಾಡ್ಗೆ ಕಾರೇ ಓಡಿಸ್ತಾ ಇದೆಯಲ್ಲೋ, ಇನ್ನೂ ಕಾರ್ ರೆಡಿ ಆಗಿಲ್ವೇನಪ್ಪ ಅಂತ ರಂಗನಾಥ್ ಕೇಳ್ತಾರೆ. ಈಗ ಯಾಕಪ್ಪ ಮಾತೆಲ್ಲ, ಆಮೇಲೆ ಹೇಳ್ತೀನಿ ಬಾ, ಫಸ್ಟ್ ಒಳಗಡೆ ಹೋಗೋಣ ನಡಿ ಅಂತ ಹೇಳಿ ಕರ್ಕೊಂಡ್ ಬರ್ತಾನೆ ಸೂರ್ಯ. ಅಷ್ಟ್ರಲ್ಲಿ ಶಾಂತಿ ರೋಹಿಣಿನ್ ಕರೀತಾಳೆ. ಏನೇ ಇದು, ಸ್ಟೇಷನ್ ಇಂದ ಬಂದಾಗ್ಲೂ ಆರ್ತಿ, ಹಾಸ್ಪಿಟಲ್ ಇಂದ ಬಂದಾಗ್ಲೂ ಆರ್ತಿ, ಏನೇ ಇದೆಲ್ಲ ಅಂತ ರಂಗನಾಥ್ ಕೇಳ್ತಾರೆ. ಇದೆಲ್ಲ ನಮ್ ಸೆಂಟಿಮೆಂಟ್ ರೀ, ನಿಮ್ಗೆ ಯಾವ ದೃಷ್ಟಿನೂ ತಾಗ್ದೇ ಇರ್ಲಿ ಅಂತ ಅಷ್ಟೇನೆ. ರೋಹಿಣಿ ಮಾಡಮ್ಮ ಆರ್ತಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ಕೂಡ ಆರ್ತಿ ಮಾಡ್ತಾಳೆ. ಆರ್ತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಂಡ್ ಬರ್ತಾರೆ ರಂಗನಾಥ್ನ. ಅಪ್ಪ ಇಲ್ಲೇ ಸ್ವಲ್ಪ ಹೊತ್ತು ಕುಂತ್ಕೊಂತೀಯ ಅಥವಾ ಈಗ್ಲೇ ಬಂದು ರೂಮಲ್ಲಿ ಮಲ್ಕೊಂತೀಯಪ್ಪ ಅಂತ ಸೂರ್ಯ ಕೇಳ್ತಾನೆ. ಬೇಡ, ಇಲ್ಲೇ ಇರ್ಲಿ, ಊಟ ಮಾಡ್ಲಿ ಫಸ್ಟು, ಬಿಸಿ ಬಿಸಿಯಾಗಿ ನಾನ್ ಮೆಣಸಿನ ಸಾರ್ ಮಾಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಊಟ ತಿಂಡಿ ಈ ಆರೈಕೆ ಎಲ್ಲದಕ್ಕೂ ಮುಂಚೆ ಒಂದು ವಿಷಯ ಇತ್ಯರ್ಥ ಆಗ್ಬೇಕು ನನ್ಗೆ ಅಂತ ರಂಗನಾಥ್ ಹೇಳ್ತಾರೆ. ಏನಪ್ಪಾ ಅದು ಅಂತ ಸೂರ್ಯ ಕೇಳ್ತಾನೆ. ಸೂರ್ಯ, ಒಳ್ಳೆಯವರು ಕೆಟ್ಟವರು, ದೊಡ್ಡೋರು ಚಿಕ್ಕವರು ಅದ್ ಏನೇ ಇರ್ಲಪ್ಪ, ಆದ್ರೆ ಎಲ್ಲಾರ್ಗೂ ಒಂದು ಸ್ಥಾನ ಇರುತ್ತೆ, ಅದಕ್ಕೆ ಗೌರವ ಕೊಟ್ಟೆ ಕೊಡ್ಬೇಕು ಕಣೋ ಮಗ ಅಂತ ರಂಗನಾಥ್ ಹೇಳ್ತಾರೆ. ನಿಜಾನೇ, ಈಗ ಏನಾಯ್ತು ಅಂತ ಈ ತರ ಮಾತಾಡ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಮತ್ತಲ್ಲಿ ಇದ್ದೆ ಅಂದ ಮಾತ್ರಕ್ಕೆ ಹೆಣ್ಮಗು ಮೇಲೆ ಕೈ ಮಾಡೋದು ತಪ್ಪು ಕಣೋ, ಹತ್ಕೆ ಕಣೋ, ಅವಳು ತಾಯಿ ಅಂತಾರೆ, ಇನ್ನೊಬ್ಳು ತಾಯಿ ಅಂತ ಹೇಳ್ತಾರೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನಮ್ಮನೆಗೆ ಅಂತ ಬಂದಿರ್ತಾರೆ, ಅಂತವ್ರನ್ನ ನಮ್ ತಾಯಿ ತಂಗಿ ನಮ್ಮನೆ ಹೆಣ್ಮಗ್ಳು ಅನ್ನೋ ತರ ನೋಡ್ಕೋಬೇಕಪ್ಪ. ನೀನು ಕೈ ಮಾಡಿದ್ದು ತಪ್ಪು ಕಣೋ, ಮೊದ್ಲು ಆ ತಾಯಿಗೆ ಕ್ಷಮೆ ಕೇಳು. ಯಾಕಪ್ಪ ಯೋಚನೆ ಮಾಡ್ತಾ ಇದೀಯ, ತಪ್ಪುನ ತಪ್ಪು ಅಂತ ಒಪ್ಕೊಳ್ಳೋಕೆ ಯಾವ ತಪ್ಪು ಇಲ್ಲಪ್ಪ ಹೋಗು ಅವ್ರ ಹತ್ರ ಕ್ಷಮೆ ಕೇಳು ಅಂತ ರಂಗನಾಥ್ ಹೇಳ್ತಾರೆ. ನಾನೇನ್ ನಿಮ್ಗೆ ಹೊಡಿಬೇಕು ಅಂತ ಹೊಡಿಲಿಲ್ಲ, ಈ ಪೆಂಗೆಂಗ್ ಹೊಡಿಯಕ್ ಹೋದಾಗ ಅಕಸ್ಮಾತ್ ಆಗಿ ನಿಮ್ಗೆ ಏಟ್ ಬೀಳ್ತು, ಕೈ ಮಾಡ್ಬಾರ್ದಾಗಿತ್ತು, ಸಾರಿ, ನನಗ್ ಕ್ಷಮಿಸಿ ಅಂತ ಸೂರ್ಯ ಹೇಳ್ತಾನೆ. ಸದ್ಯ ಕ್ಷಮೆ ಕೇಳೋ ದೊಡ್ಡ ಮನ್ಸ್ ಬಂತಲ್ಲ ಅಂತ ಶಾಂತಿ ಹೇಳ್ತಾಳೆ. ಬರೀ ನನ್ಗಲ್ಲ, ನಿಮ್ಮ ಅಣ್ಣನ ಮೇಲೂ ಕೈ ಮಾಡ್ಬಾರ್ದು. ಆಮೇಲೆ ಇನ್ನೊಂದು ಅದೇನೋ ಹೇಳ್ತಿರಲ್ಲ ಪೆಂಗ್ಯ ಅಂತೆಲ್ಲ, ಹಂಗೆಲ್ಲ ಕರಿಬಾರ್ದು ಅಂತ ರೋಹಿಣಿ ಹೇಳ್ತಾಳೆ. ನಾನು ಹೊಡೆದಿದ್ದು ತಪ್ಪು, ಅದಕ್ಕೆ ಸಾರಿ ಕೇಳಾಯ್ತು, ಎಲ್ಲ ಮಾತ್ನು ಒಟ್ಟೊಟ್ಟಿಗೆ ಕೇಳಕ್ಕಾಗಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಯ್ತು, ಆಗಿದ್ದೆಲ್ಲ ಆಗೋಯ್ತು, ಇನ್ಮೇಲೆ ಮನೆಯಲ್ಲಿ ಜಗಳ ಪಗಳ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ, ಇಲ್ಲಿಗ್ ಸಾಕು. ಹೌದು, ನಾನು ಎಚ್ಚರ ಆದಾಗ ನೋಡ್ದೆ, ಯಾಕ್ರು ಅಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ಸೇರ್ಸಿದೀರಾ, ಯಾವ್ದೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರ್ಸಿದ್ರ ಸಾಕಾಗಿತ್ತಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಏನಪ್ಪ ನೀನು ಆ ಟೈಮ್ನಲ್ಲಿ ಯಾವ ಹಾಸ್ಪಿಟ್ಲಿಗೆ ಸೇರ್ಸ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಕುಂತ್ಕೊಳಕಾಗತ್ತಾ? ಒಳ್ಳೆ ಡಾಕ್ಟರ್ ಸಿಕ್ಕಿದ್ರೆ ಸಾಕು ಅಂತ ನಮ್ ಯೋಚನೆ ಇತ್ತು ಅಷ್ಟೇ, ಅದಕ್ಕೆ ಹತ್ರದಲ್ಲಿ ಯಾವ ಹಾಸ್ಪಿಟ್ಲು ಸಿಕ್ತೋ ಅದಕ್ಕೆ ಸೇರ್ಸಿದ್ವಿ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಆಯ್ತಪ್ಪ, ಆದ್ರೆ ಆಸ್ಪತ್ರೆ ಬಿಲ್ಲು ಜಾಸ್ತಿ ಬಂದಿರ್ಬೇಕಲ್ವಾ, ಅದನ್ನ ಕಟ್ಟೋದಕ್ಕೆ ಏನ್ ಮಾಡಿದ್ರಿ ಅಂತ ರಂಗನಾಥ್ ಕೇಳ್ತಾರೆ. ಏನೋ ಮಾಡಿದ್ವಿ ಬಿಡಪ್ಪ, ಅದೆಲ್ಲ ಈಗ ಯಾಕೆ ಅಂತ ಸೂರ್ಯ ಹೇಳ್ತಾನೆ. ಹೇಳಪ್ಪ, ಮತ್ತೆ ಸಾಲಗಿಲ ಏನಾದ್ರು ಮಾಡಿದ್ರೇನೋ ಅಂತ ರಂಗನಾಥ್ ಕೇಳ್ತಾರೆ. ಹಂಗೆಲ್ಲ ಇಲ್ಲಪ್ಪ, ಇವನ್ ಕಾರು ರೆಡಿ ಆಯ್ತು, ಹಂಗೆ ಮಾರ್ಬಿಟ್ಟ ಅಂತ ಮನೋಜ್ ಹೇಳ್ತಾನೆ. ಆ ಕಾರ್ಗೆ ಅಂತ ಪಾಪ ತುಂಬಾ ಖರ್ಚು ಮಾಡಿದ್ದೆ ನೀನು, ಅಷ್ಟೊಂದ್ ಆಸೆ ಇಟ್ಕೊಂಡಿದ್ದೆ ಅದ್ರ ಮೇಲೆ, ಅದನ್ ಯಾಕೋ ಮಾರಕ್ ಹೋದೆ ಕಂದ ಅಂತ ರಂಗನಾಥ್ ಹೇಳ್ತಾರೆ. ನನ್ನ ಆಸೆ ದುರಾಸೆ ಮಿತಿ ಮೀರಿದ ಆಸೆ ಎಲ್ಲ ನೀನೇ ಅಲ್ವೇನಪ್ಪ, ಕಾರು ದುಡ್ಡೆಲ್ಲ ಏನು, ನನ್ ದೇಹನ ಚಪ್ಲಿ ಮಾಡಿ ನಿನ್ ಕಾಲ್ ಕೆಳಗಡೆ ಇಟ್ರು ಅದನ್ನು ಕಡ್ಮೆನೆ ಅಂತ ಸೂರ್ಯ ಹೇಳ್ತಾನೆ. 3-4 ಲಕ್ಷ ಹೇಗೋ ಒಂದ್ಸಕ್ಕೆ ಪ್ರಯತ್ನ ಪಟ್ವಿ, ಕೊನೆಗೆ ಮನೆ ಪತ್ರನ ಅಡ ಇಡೋಣ ಅಂತ ಅನ್ಕೊಂಡ್ವಿ, ಆದ್ರೆ ಆ ಪ್ರಾರಬ್ಧ ಮನೆ ಪತ್ರನ ಎತ್ಕೊಂಡು ಓಡೋಗಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಏನೇ ಏನ್ ಹೇಳ್ದೆ ಇನ್ನೊಂದ್ಸಲ ಹೇಳು ಅಂತ ರಂಗನಾಥ್ ಕೇಳ್ತಾರೆ. ನನ್ನೇನ್ರಿ ಕೇಳ್ತೀರಾ, ನಿಮ್ ಮಗನ್ನೇ ಕೇಳಿ, ಆ ಮೀನಾ ಮನೆ ಪತ್ರ ಎಲ್ಲ ಎತ್ಕೊಂಡು ಹೋಗಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಹೌದಪ್ಪ ಅಂತ ಸೂರ್ಯ ಹೇಳ್ತಾನೆ. ಅದನ್ನೆಲ್ಲಿ ಅಡ ಇಟ್ಟು ಇಷ್ಟೊತ್ತಿಗಾಗ್ಲೇ ಚೆಂಡು ಹೂವ ಕನಕಾಂಬ್ರ ಅಂತ ಹೂವ ತಗೊಂಡು ಕಟ್ತಾ ಇರ್ತಾಳೋ ಏನೋ, ಅದನ್ನ ತಕೊಂಡೋಗಿರೋರು ಉದ್ಧಾರನೇ ಆಗಲ್ಲ, ನೋಡ್ತಾ ಇರಿ ಅಂತ ಶಾಂತಿ ಹೇಳ್ತಾಳೆ. ಹಂಗಾದ್ರೆ ನಾನ್ ಹಾಳಾಗೋಗ್ತೀನಿ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಬಿಡ್ತು ಅನ್ರಿ, ಏನ್ ಮಾತು ಅಂತ ಆಡ್ತೀರಾ ಅಂತ ಶಾಂತಿ ಕೇಳ್ತಾಳೆ. ಪತ್ರ ಇಟ್ಕೊಂಡಿರೋರು ಉದ್ಧಾರ ಆಗಲ್ಲ ಅಂದೆ, ಮೀನಾ ಬಂಗಾರ ಕಣೆ, ನಾನ್ ಅವಳಿಗೆ ಪತ್ರ ಕೊಟ್ ರಾತ್ರಿನೇ ಅವಳು ಪತ್ರ ತಕೊಂಡ್ ಬಂದ್ ನನ್ಗ್ ಕೊಟ್ಟು ಏನ್ ಹೇಳಿದ್ಲು ಗೊತ್ತಾ? ಚಿಕ್ಕ ವಯಸ್ಸಿನಿಂದ ನಂಗೆ ಆಸ್ತಿ ಅಂತ ಇದ್ದುದು ನಮ್ ತಂದೆ ಒಬ್ರೇ, ಅಂತ ಆಸ್ತಿನ ಕಳ್ಕೊಂಡು ಒದ್ದಾಡ್ತಾ ಇದ್ದೀನಿ, ನೀವು ಬಂದು ಆ ಸ್ಥಾನನ ತುಂಬಿ ನನ್ಗೆ ಅಪ್ಪ ಅನ್ನೋ ಆಸ್ತಿ ಸಿಗೋ ತರ ಮಾಡಿದೀರಾ, ಅದ್ರ ಮುಂದೆ ಇದ್ಯಾವ್ದು ಲೆಕ್ಕಕ್ಕಿಲ್ಲ. ಅತ್ತೆ ಹೆಸರಲ್ಲಿರೋ ಪತ್ರಗಳನ್ನ ನಾನ್ ಇಟ್ಕೋಬಾರ್ದು, ಅದು ಒಳ್ಳೇದಲ್ಲ ಅಂತ ನನ್ ಕೈಲೇ ಕೊಟ್ಟೋದ್ಲು, ಹಠ ಮಾಡಿ ಕೊಟ್ಲು ಕಣೆ ಪಾಪ. ಆ ಮಗು ಪಾಪ ಅದೆಷ್ಟು ಕೊರ್ಗಿತ್ತೋ ಏನೋ. ಹೌದು, ಅವಳಲ್ಲಿ ಕಾಣಿಸ್ತಾ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಇದ್ರ ತಾನೇ ಕರಿಯೋದು, ಸಿಕ್ಕಿದ್ದೆ ಚಾನ್ಸ್ ಅಂತ ಅವಳು ಅವಳ ಅಮ್ಮನ್ ಮನೆಗ್ ಹೋದ್ಲು ಅಂತ ಮನೋಜ ಹೇಳ್ತಾನೆ. ಅವ್ರಮ್ಮನ್ ಮನೆಗ? ಸೂರ್ಯ ಫೋನ್ ಮಾಡು, ಮೀನನ್ ಕರ್ಸು ಅಂತ ರಂಗನಾಥ್ ಹೇಳ್ತಾರೆ. ಸೂರ್ಯ ಮೇಲೆದ್ದು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು, ಪೌಡ್ರಮ್ಮ ಅಪ್ಪಂಗೆ ಯಾವ್ಯಾವ ಮಾತ್ರೆ ಕೊಡ್ಬೇಕು ಸ್ವಲ್ಪ ನೋಡ್ಕೊಳ್ಳಿ, ಅಪ್ಪ ನಿನ್ ಮಾತ್ರೆ ತಗೊಂಡು ಹೋಗ್ ಮಲ್ಕೋ, ಸಕ್ರೆ ನೀನ್ ಹೋಗು ಸಾರ್ ಮಾಡೋಗು ಅಂತ ಸೂರ್ಯ ಹೇಳ್ತಾನೆ. ನನಗೆ ಮಾತ್ರೆ ಬೇಡ, ಮೀನನ್ಗೆ ಫೋನ್ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ಪೋ ಅವಳೆ ಯಾಕಪ್ಪ, ಅವಳು ಬೇಕಾಗಿಲ್ಲ, ಅಲ್ಲೇ ಇರ್ಲಿ ಬಿಡು ಅಂತ ಸೂರ್ಯ ಹೇಳ್ತಾನೆ. ಹಂಗಾದ್ರೆ ಮಾತ್ರನು ಕವರ್ನಲ್ಲೇ ಇರ್ಲಿ, ನನಗ್ ಬೇಡ ಅಂತ ರಂಗನಾಥ್ ಹೇಳ್ತಾರೆ. ನೀನೇನಪ್ಪ ನೀನು, ಅವಳು ನನ್ ಮಾತ್ ಮೀರಿ ನಡ್ಕೊಂಡಿದ್ದಾಳೆ, ಅವಳು ಇಲ್ಲಿಗ್ ಬರೋದ್ ಬೇಕಾಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಸರಿಯಪ್ಪ, ನಾನ್ ನಿಮ್ಗೆ ಯಾರಿಗೂ ಬಲವಂತ ಮಾಡಲ್ಲ, ಹೋಗಿ ನಿಮ್ ನಿಮ್ ಕೆಲ್ಸ ನೋಡ್ಕೊಳ್ಳಿ ಅಂತ ರಂಗನಾಥ್ ಹೇಳ್ತಾರೆ. ರೀ ಏನ್ರಿ ನೀವು ಚಿಕ್ಕ ಮಕ್ಳ ತರ ಆಟ ಮಾಡ್ತಾ ಇದ್ದೀರಾ, ಅವಳು ಬರೋದಕ್ಕೂ ನೀವು ಮಾತ್ರೆ ತಗೊಳ್ಳೋದಕ್ಕೂ ಏನ್ರಿ ಸಂಬಂಧ ಅಂತ ಶಾಂತಿ ಕೇಳ್ತಾಳೆ. ತಂದೆ ಮಗಳು ಒಂದೇ ಮನೆಯಲ್ಲಿ ಇರ್ಬೇಕು, ಅವಳು ಬಂದ್ರೆ ಮಾತ್ರ ಮಾತ್ರೆ, ಇಲ್ಲ ಅಂದ್ರೆ ನನಗ್ ಬೇಡ ಅಂತ ರಂಗನಾಥ್ ಹೇಳ್ತಾರೆ. ಅಮ್ಮ ಇವತ್ ನಾನು ನಿನ್ ಜೊತೆ ಅಂಗಡಿಗೆ ಬರ್ತೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಬೇಡಮ್ಮ, ನೀನ್ ಮನೆಯಲ್ಲೇ ಇರು ಅಂತ ಕುಸುಮ ಹೇಳ್ತಾರೆ. ಅಮ್ಮ ನನ್ ಮನೇಲೇ ಕುಂತು ತುಂಬಾ ಬೇಜಾರಾಗುತ್ತಮ್ಮ, ನಾನು ಬರ್ತೀನಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಎಷ್ಟು ದಿನ ಅಂತ ಹೀಗೆ ಇರ್ತೀಯ ನೀನು ಅಂತ ಕುಸುಮ ಕೇಳ್ತಾರೆ. ಅಂದ್ರೆ ಇಲ್ಲಿಂದ ಹೋಗು ಅಂತ ಹೇಳ್ತಾ ಇದೀಯಾ ಅಂತ ಮೀನಾ ಕೇಳ್ತಾಳೆ. ಹೌದು, ನೀನು ನಿಮ್ ಮನೆಗ್ ಹೋಗು ಅಂತಾನೆ ಹೇಳ್ತಾ ಇರೋದು ಅಂತ ಕುಸುಮ ಹೇಳ್ತಾರೆ. ಇದು ಕೂಡ ನನ್ ಮನೆನೆ ಅಂತ ಮೀನಾ ಹೇಳ್ತಾಳೆ. ಇದು ಬಾಡ್ಗೆ ಮನೆ ಅಕ್ಕ, ನಮ್ ಮನೆ ಎಲ್ಲಿದೆ ಅಂತ ಕನಕ ಕೇಳ್ತಾಳೆ. ನೀವೆಲ್ರೂ ಎಲ್ಲಿರ್ತೀರೋ ಅದೇ ನನ್ ಮನೆ, ಇಲ್ಲಿರ್ಬಾರ್ದು ಅಂತ ನೀನ್ ಹೇಳ್ತಾ ಇದೀಯಾ ಅಂತ ಮೀನಾ ಹೇಳ್ತಾಳೆ. ನೀನು ಇಲ್ಲಿಗ್ ಬರ್ಬೋದಷ್ಟೇ, ಇರ್ಬೇಕಾಗಿರೋದು ನಿಮ್ ಅತ್ತೆ ಮನೇಲಿ, ಅಲ್ಲಿರೋ ಅಧಿಕಾರನ ಯಾಕೆ ಕಳ್ಕೊಂತೀಯಾ ಅಂತ ಕುಸುಮ ಕೇಳ್ತಾರೆ. ಈಗ ನನ್ನ ಏನ್ ಮಾಡು ಅಂತ ಹೇಳ್ತೀಯಮ್ಮ ಅಂತ ಮೀನಾ ಕೇಳ್ತಾಳೆ. ಒಂದ್ಸಲ ಅಳಿಯಂದ್ರ ಹತ್ರ ಮಾತಾಡು ಅಂತ ಹೇಳ್ತಾ ಇದ್ದೀನಿ ಅಂತ ಕುಸುಮ ಹೇಳ್ತಾರೆ. ನಾನ್ ಮತ್ತೆ ಅವ್ರ ಹತ್ರ ಬೈಸ್ಕೋಬೇಕಾ? ನಾನ್ ಬೈಸ್ಕೊಳ್ಳೋದು ನಿನ್ಗೆ ಅಷ್ಟೊಂದ್ ಇಷ್ಟನಮ್ಮ ಅಂತ ಮೀನಾ ಹೇಳ್ತಾಳೆ. ಇನ್ನು ಇಷ್ಟ ದಿನ ಅಂತ ಹಿಂಗೆ ಹೇಳ್ತೀಯ ನೀನು? ಏನಾದ್ರೂ ಒಂದ್ ಹೇಳಿ ಅವ್ರ ಮನ್ಸನ್ನ ಬದಲಾಯಿಸೋಕೆ ಪ್ರಯತ್ನ ಪಡು ಅಂತ ಕುಸುಮ ಹೇಳ್ತಾಳೆ. ಅಮ್ಮ ಭಾವನ ಹತ್ರ ನಾನ್ ಮಾತಾಡ್ಲಾ? ಇಷ್ಟೆಲ್ಲ ಆಗಿರೋದು ನನ್ನಿಂದಾನೆ ಅಂತ ಅವ್ರಿಗೆಲ್ಲ ಹೇಳ್ಬಿಡ್ಲಾ ಅಂತ ಕನಕ ಹೇಳ್ತಾಳೆ. ಅಮ್ಮ ತಾಯಿ, ಇಷ್ಟೆಲ್ಲ ಆಗಿರೋದು ನಿನ್ನಿಂದಾನೆ, ನೀನ್ ಓದನ್ನ ಬಿಟ್ಟು ಬೇರೆ ಏನು ಮಾಡಕ್ ಹೋಗ್ಬೇಡ. ಏ ಮೀನಾ, ಅಕ್ಕಪಕ್ಕದ ಮನೆಯವರೆಲ್ಲ ಯಾಕೆ ಮೀನಾ 2-3 ದಿನದಿಂದ ಇಲ್ಲೇ ಇದ್ದಾಳೆ ಅಂತ ಕೇಳ್ತಾ ಇದಾರೆ, ಅವ್ರಿಗೆಲ್ಲ ನಾನು ಏನ್ ಹೇಳಿ ಅಂತ ಕುಸುಮ ಹೇಳ್ತಾರೆ. ಓಹೋ, ಅವ್ರೆಲ್ಲ ಹೇಳಿದ್ರು ಅಂತನಾ ನಾನು ನಮ್ಮ ಮನೆಯಿಂದ ಓಡ್ಸೋಕ್ ನೋಡ್ತಾ ಇರೋದ್ ನೀನು ಅಂತ ಮೀನಾ ಕೇಳ್ತಾಳೆ. ಇನ್ನು ಎಷ್ಟ್ ದಿನ ಅಂತ ನೀನ್ ಇಲ್ಲೇ ಇರಕ್ಕಾಗುತ್ತೆ? ಏನೋ ಗೊತ್ತಿಲ್ಲದೆ ನಡ್ದೋಯ್ತು. ರವಿ ಮದ್ವೆ ಮಾಡ್ಕೊಂಡು ಅವ್ನ್ ಜೀವನ ಅವ್ನ್ ನೋಡ್ಕೊಂಡ, ನೀನ್ ಗಂಡನ್ ಬಿಟ್ ಬಂದು ನಿನ್ ಜೀವನನ ಯಾಕೆ ಹಾಳ್ ಮಾಡ್ಕೊಂತೀಯಾ? ಹೌದು, ನಿಮ್ ಮಾವನವರು ಡಿಸ್ಚಾರ್ಜ್ ಆದ್ರಂತೆ ಅಂತ ಕುಸುಮ ಕೇಳ್ತಾರೆ. ಇವತ್ತೇ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಕೇಶವ್ ಅಂಕಲ್ ಹೇಳ್ತಾ ಇದ್ರು ಅಂತ ಮೀನಾ ಹೇಳ್ತಾಳೆ. ನೋಡ್ ಮೀನಾ, ನಿಮ್ ಮಾವ ನಮ್ಗೆ ಎಷ್ಟು ಸಹಾಯ ಮಾಡಿದ್ದಾರೆ, ಇಂಥ ಪರಿಸ್ಥಿತಿಲಿ ನೀನ್ ಆ ಮನೇಲಿ ಇದ್ದವ್ರ ಸೇವೆ ಮಾಡ್ಬೇಕಲ್ವಮ್ಮ ಅಂತ ಕುಸುಮ ಹೇಳ್ತಾಳೆ. ನನ್ಗೂ ಅವ್ರನ್ನ ನೋಡ್ಬೇಕು ಅಂತ ಆಸೆ ಇದೆ ಅಮ್ಮ, ಆದ್ರೆ ಏನ್ ಮಾಡ್ಲಿ, ಆಸ್ಪತ್ರೆಗೆ ಹೋದಾಗ್ಲೇ ನನ್ನನ್ನ ನೋಡಕ್ ಬಿಡ್ಲಿಲ್ಲ, ಇನ್ನ ಮನೇಲಿ ಬಿಡ್ತಾರಾ? ಈಗ ಹೋದ್ರೆ ದೊಡ್ಡ ಗಲಾಟೆ ಆಗುತ್ತೆ, ಆಮೇಲೆ ಮಾವಂಗೆ ಕಷ್ಟ ಆಗೋದು ಅಂತ ಮೀನಾ ಹೇಳ್ತಾಳೆ. ಹಂಗಂತ ಅಲ್ಲಿಗೆ ಹೋಗೋದೇ ಇಲ್ವಾ ಅಂತ ಕುಸುಮ ಹೇಳ್ತಾಳೆ. ಹೋಗ್ತೀನಮ್ಮ, ನಮ್ಮವರೇ ಬಂದು ನಿಂದೇನು ತಪ್ಪಿಲ್ಲ, ನಾನೇ ನಿನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅಂತ ಹೇಳಿ ಅಂತ ಕರ್ಕೊಂಡೋದ್ರೆ ಹೋಗ್ತೀನಿ ಅಂತ ಮೀನಾ ಹೇಳ್ತಾಳೆ. ಹಂಗಾದ್ರೆ ನೀನ್ ಈ ಮನೇಲೆ ಅಜ್ಜಿ ಆಗ್ಬಿಡ್ತೀಯ ಬಿಡು ಅಂತ ಮಂಜ ಹೇಳ್ತಾನೆ. ಏ ಅನಿಷ್ಟ, ನಿನ್ ಬಾಯ್ಲಿ ಒಳ್ಳೆ ಮಾತೆ ಬರಲ್ವೇನೋ ಅಂತ ಕುಸುಮ ಹೇಳ್ತಾರೆ. ಏ ಆಗಲ್ಲಮ್ಮ, ಭಾವನೆ ಬಂದು ಕರಿಬೇಕಂತ ಅಕ್ಕ ಹೇಳ್ತಾ ಇದ್ದಾಳೆ, ಭಾವನ್ ಕೋಪದ ಬಗ್ಗೆ ನಮಗ್ ಗೊತ್ತೇ ಇದೆ ಅಲ್ವಾ, ಅದಕ್ಕೆ ಹೇಳ್ದೆ ಅಷ್ಟೇ ಅಂತ ಮಂಜ ಹೇಳ್ತಾನೆ. ಹೌದು ಅಕ್ಕ, ಭಾವ ನಿನ್ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ, ಭಾವ ಈ ಕಡೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ನೀನೇ ಅವಾಗವಾಗ ಕಾಲ್ ಮಾಡಿ ಕಾಂಪ್ರಮೈಸ್ ಆಗ್ಬಿಡೆ ಅಂತ ಕನಕ ಹೇಳ್ತಾಳೆ. ಸುಮ್ನೆ ಹೂ ಕಟ್ಟೆ, ಕಾಂಪ್ರಮೈಸ್ ಅಂತೆ ಕಾಂಪ್ರಮೈಸ್, ನಾನ್ ಫೋನ್ ಮಾಡ್ಬೇಕಂತ ಅವ್ರ ಜೊತೆ ಮಾತಾಡ್ಬೇಕಂತೆ, ಅದೆಲ್ಲ ಆಗಲ್ಲ, ಅವ್ರಾಗ ಅವರೇ ನನ್ ಜೊತೆ ಮಾತಾಡೋವರೆಗೂ ನಾನ್ ಮಾತಾಡೋ ಚಾನ್ಸೇ ಇಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ, ಅದು ಅವ್ರಿಗೆ ಒಂದಲ್ಲ ಒಂದಿನ ಅರ್ಥ ಆಗುತ್ತೆ, ಆಗ ಅವರೇ ನನ್ನನ್ನ ಹುಡಿಕೊಂಡ್ ಬರ್ತಾರೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಬಾವಾ ಬನ್ನಿ ಬಾವಾ ಅಂತ ಮಂಜ ಹೇಳ್ತಾನೆ. ಬನ್ನಿ ಬಾವ ಒಳಗಡೆ ಅಂತ ಕನಕ ಹೇಳ್ತಾಳೆ. ಬನ್ನಿ ಹೇಳಿ ಅಂದ್ರೆ ಕನಕ ಹೋಗು, ನೀರ್ ತರೋಗ್ ಹೋಗಿ ಕುಂತ್ಕೊಳ್ಳಿ ಹೇಳಿ ಅಂದ್ರೆ ಅಂತ ಕುಸುಮ ಹೇಳ್ತಾಳೆ. ಬೇಡ ಬೇಡ ಅದೆಲ್ಲ ಏನ್ ಬೇಡ ಅಂತ ಸೂರ್ಯ ಹೇಳ್ತಾನೆ. ಅಳಿ ಅಂದ್ರೆ ರಂಗಣ್ಣ ಹೇಗಿದ್ದಾರೆ, ಮನೆಗ್ ಕರ್ಕೊಂಡ್ ಬಂದ್ರಾ ಅಂತ ಕುಸುಮ ಕೇಳ್ತಾರೆ. ಹ್ಞೂ ಕರ್ಕೊಂಡ್ ಬಂದ್ವಿ ಅಂತ ಸೂರ್ಯ ಹೇಳ್ತಾನೆ. ಅವ್ರಿಗೆ ಏನೂ ಆಗಲ್ಲ, ಬೇಗ ಗುಣ ಆಗ್ಬಿಡ್ತಾರೆ, ಆ ದೇವ್ರ ಹತ್ರ ಹರಕೆ ಕಟ್ಕೊಂಡಿದೀವಿ, ನೀವೇನು ಭಯ ಪಡ್ಬೇಡಿ ಅಂತ ಕುಸುಮ ಹೇಳ್ತಾರೆ. ಬೇಡ ಬೇಡ ನನ್ಗೆ ಲೇಟ್ ಆಗ್ತಾ ಇದೆ, ನಾನು ಹೊರಡ್ಬೇಕು. ಏ ಹೇಳಿದ್ ಕೇಳಿಸ್ಲಿಲ್ವಾ ನಿನ್ಗೆ, ಬೇಗ ಬಾ ಹೊರಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಎಲ್ಲಿಗೆ ಅಂತ ಮೀನಾ ಕೇಳ್ತಾಳೆ. ಎಲ್ಲಿಗೆ ಅಂದ್ರೆ ಮನೆಗೆ ಅಂತ ಸೂರ್ಯ ಹೇಳ್ತಾನೆ. ನಾನ್ ಆ ಮನೆಗ್ ಬಂದಾಗ ಅಲ್ಲಿಂದ ಓಡ್ಸುದ್ರಿ, ಮಾವನ್ ನೋಡಕ್ಕೆ ಅಂತ ಆಸ್ಪತ್ರೆಗೆ ಬಂದಾಗ ಆಗ್ಲೂ ಅಲ್ಲಿಂದ ಓಡ್ಸುದ್ರಿ, ಈಗ ಯಾಕೆ ಅಂತ ಮೀನಾ ಹೇಳ್ತಾಳೆ. ಏಯ್ ಮೀನಾ, ಅಳಿಯಂದ್ರು ಮನೆಗ್ ಬಂದ್ ಕರಿತಾ ಇದಾರೆ ತಾನೆ, ಎದ್ದು ಹೋಗೋದ್ ಬಿಟ್ಟು ಏನೇ ನಿಂದು ಎದೇಳೆ ಮೇಲೆ ಅಂತ ಕುಸುಮ ಹೇಳ್ತಾರೆ. ಅಮ್ಮ ನೀನ್ ಸುಮ್ನೆ ಇರಮ್ಮ, ನನ್ ತಪ್ಪಿಲ್ಲ ಅಂತ ಸಾವಿರ ಸಲ ಹೇಳಿದ್ರು ಇವ್ರು ಅರ್ಥ ಮಾಡ್ಕೊಳ್ದೇನೆ ಈಗ ಬಂದಿದ್ದಾರೆ ಜ್ಞಾನೋದಯ ಆಗಿ ಅಂತ ಮೀನಾ ಹೇಳ್ತಾಳೆ. ಜ್ಞಾನೋದಯನೂ ಇಲ್ಲ ಮಣ್ಣು ಇಲ್ಲ, ನನ್ನ ಕರ್ಮ ಅಲ್ಲಿ ನಮ್ಮಪ್ಪ ಅಂತ ಹೇಳಕ್ ಬರ್ತಾನೆ ಸೂರ್ಯ. ಓಹೋ ಮಾವ ಹೇಳಿದಿಕ್ ಬಂದಿದ್ದೀರಾ, ನಿಮ್ಗೆ ನನ್ನನ್ನ ಕರ್ಕೊಂಡ್ ಹೋಗ್ಬೇಕಂತ ಅನ್ಸಲ್ಲ ಅಂತ ಮೀನಾ ಹೇಳ್ತಾಳೆ. ಏಯ್ ಮೊದ್ಲೆದ್ದು ಅಳಿಯಂದ್ರ ಜೊತೆ ಹೊರಡೆ ಅಂತ ಕುಸುಮ ಹೇಳ್ತಾರೆ. ಅತ್ತೆ ಮಾತ್ರ ಟೈಮಿಗೆ ಸರಿಯಾಗಿ ತಗೊಳ್ದೆ ಹೋದ್ರೆ ಅಪ್ಪಂಗ್ ಮತ್ತೆ ಎದೆ ನೋವು ಬರ್ಬೋದಂತ ಡಾಕ್ಟರ್ ಹೇಳಿದಾರೆ, ಅವ್ರನ್ನ ಅಲ್ಲಿ ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ, ಇವಳ ನಿರ್ಧಾರಗಳನ್ನ ಹೇಳಕ್ ಹೇಳ್ಬಿಡಿ ಅಂತ ಸೂರ್ಯ ಹೇಳ್ತಾನೆ. ಅಳಿಯಂದ್ರೆ ನೀವು ಕೋಪ ಮಾಡ್ಕೋಬೇಡಿ, ಅವಳು ನಿಮ್ ಜೊತೆ ಬರ್ತಾಳೆ. ಏ ಮೀನಾ ಎದ್ದೇಳೆ ಮೇಲೆ ಹೊರಡೆ ಅಂತ ಕುಸುಮ ಹೇಳ್ತಾರೆ. ಏಯ್ ನಾನಿಲ್ಲಿ ನಿನ್ ಕೈ ಕಾಲು ಇಟ್ಕೊಂಡ್ ಬೇಡ್ಕೊಳಕ್ ಬಂದಿದ್ದೀನಿ ಅಂತ ಅನ್ಕೋಬೇಡ, ಮನೆ ಪೇಪರ್ ಸಿಗದೆ ನನ್ ಕಾರ್ನ ಮಾರ್ಬಿಟ್ಟೆ, ಆ ಬೇಜಾರಲ್ಲಿ ಇದೀನ್ ನೀನು ಅಂತ ಸೂರ್ಯ ಹೇಳ್ತಾನೆ. ಮನೆ ಪತ್ರನ ಯಾರ್ ಕೈಲಿ ಕೊಡ್ಬೇಕು ಅವತ್ತೇ ನಾನು ಅವ್ರ ಕೈಲಿ ಕೊಟ್ಬಿಟ್ಟಿದೀನಿ ಅಂತ ಮೀನಾ ಹೇಳ್ತಾಳೆ. ಅಪ್ಪನ್ ಕೈಲಿ ಕೊಟ್ಟಿದೀಯ ಅಂತ ನನಗ್ ಗೊತ್ತಾಯ್ತು, ಅದನ್ನ ನನ್ನ ಹತ್ರ ಹೇಳ್ಬೇಕಲ್ವಾ, ಇಲ್ಲಿಗ್ ಬಂದ್ರೆ ಬೀಗ ಹಾಕಿತ್ತು ಅಂತ ಸೂರ್ಯ ಕೇಳ್ತಾನೆ. ಅದು ನಾವ್ ದೇವಸ್ಥಾನಕ್ ಹೋಗಿದ್ವಿ ಹೇಳಿ ಅಂದ್ರೆ ಅಂತ ಕುಸುಮ ಹೇಳ್ತಾರೆ. ನಾನು ಅಲ್ಲಿಗೂ ಬಂದ್ ನೋಡ್ದೆ, ಅಲ್ಲಿ ಯಾರು ಇರ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದು ರಂಗಣ್ಣನ್ಗೆ ಬೇಗ ಗುಣ ಆಗ್ಲಿ ಅಂತ ಇವಳು ಉರುಳು ಸೇವೆ ಮಾಡ್ತಾ ಇದ್ಲು, ಅದನ್ನ ಮುಗಿಸ್ಕೊಂಡು ಸ್ವಾಮಿಗಳನ್ನ ಭೇಟಿಯಾಗಕ್ ಹೋಗಿದ್ವಿ ಅಂತ ಕುಸುಮ ಹೇಳ್ತಾರೆ. ಅಬ್ಬಾ ಎಲ್ರು ಕಾರಣಗಳನ್ನ ಚೆನ್ನಾಗ್ ಹೇಳೋದ್ ಕಲ್ತ್ಬಿಟ್ಟಿದೀರಾ, ನನಗೆ ಅದೆಲ್ಲ ಏನು ಬೇಕಾಗಿಲ್ಲ. ಅಲ್ಲಿ ನಮ್ಮಪ್ಪ ನಿನ್ ಮನೆಗ್ ಬರ್ದೆ ಹೋದ್ರೆ ನನ್ ಮಾತ್ರ ತಗೊಳಲ್ಲ, ಊಟ ಮಾಡಲ್ಲ ಅಂತ ಹಠ ಮಾಡ್ಕೊಂಡ್ ಕುಂತಿದ್ದಾರೆ. ಇವಾಗ ಏನ್ ಇವಳು ಬರ್ತಾಳ ಇಲ್ವಾ ನನ್ ಜೊತೆ ಅಂತ ಕೇಳ್ಬಿಡಿ ಅಂತ ಸೂರ್ಯ ಹೇಳ್ತಾನೆ. ನಾನ್ ಬರ್ತೀನಿ, ನಿಮ್ಗೋಸ್ಕರ ಅಲ್ಲ ಮಾಮನ್ಗೋಸ್ಕರ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಅಳಿಯ ನಿನ್ನನ್ ಕರಿಯೋಕೆ ಅಂತ ಇಲ್ಲಿ ಗಂಟ ಬಂದಿದ್ದಾರೆ, ಹೋಗೋಕೆ ನಿನ್ಗೇನೇ ದೊಡ್ಡ ರೋಗ, ಎದೇಳೆ ಮೇಲೆ ಹೋಗೇ ಇಲ್ಲಿಂದ ಅಂತ ಕುಸುಮ ಹೇಳ್ತಾರೆ. ಮೀನಾ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ರಂಗನಾಥ್ ಮಲ್ಗಿರ್ತಾನೆ. ಅಷ್ಟ್ರ ಶಾಂತಿ ಬಂದು ಎದೇಳ್ರಿ ರೀ, ಊಟ ಮಾಡ್ದೆ ಆರೋಗ್ಯ ಹಾಳ್ ಮಾಡ್ಕೊಂಡ್ರೆ ಹೆಂಗ್ರಿ, ತಗೊಳ್ಳಿ ಮಾತ್ರೆ ತಗೊಳ್ಳಿ ಅಂತ ಶಾಂತಿ ಹೇಳ್ತಾರೆ. ಮೀನಾ ಬರ್ಲಿ, ಅವಳು ಬಂದ್ಮೇಲೆ ನನ್ ಮಾತ್ರೆ ತಗೊಳ್ಳೋದು ಅಂತ ರಂಗನಾಥ್ ಹೇಳ್ತಾರೆ. ಏನ್ರಿ ನೀವು ಚಿಕ್ಕ ಮಕ್ಳು ತರ ಹಠ ಮಾಡ್ತಾ ಇದೀರಲ್ಲ ಅಂತ ಶಾಂತಿ ಹೇಳ್ತಾಳೆ. ಒಂದು ಮನೆ ಸುಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಹಿರಿಯರ ಅನುಭವ, ಕಿರಿಯರ ಹಠ ಎರಡೂ ಬೇಕಾಗುತ್ತೆ, ಕಾರಣ ಒಳ್ಳೇದಿರ್ಬೇಕಷ್ಟೇನೆ ಅಂತ ರಂಗನಾಥ್ ಹೇಳ್ತಾರೆ. ನೋಡೋಕೊಂದ್ ಮೊಳ ಊನಾಗಿದ್ದಾಳೆ, ಅವಳಿಲ್ಲ ಅಂತ ಈ ಮನೇಲಿ ಏನ್ರಿ ಕಡಿಮೆ ಆಗಿದೆ ಅಂತ ಶಾಂತಿ ಹೇಳ್ತಾಳೆ. ನಿನ್ನ ಕಣ್ಣಿಗೆ ಅವಳು ಬರೀ ಒಂದು ಮೊಳ, ಆದ್ರೆ ಈ ಮನೆಗೆ ಸುಗಂಧ ಬೀರೋ ಪರಿಮಳ ಅವಳು. ಸೊಸೆ ಮಗಳಾಗಿರ್ಬೇಕು ಅಂದ್ರೆ ಅತ್ತೆ ತಾಯಿ ತರ ನಡ್ಕೋಬೇಕು ಕಣೆ, ನೀನು ಮಗನಿಗೆನೆ ತಾಯಿ ಆಗ್ಲಿಲ್ಲ, ಇನ್ನು ಸೊಸೆಗೆಲ್ಲಿ ತಾಯಿ ಆಗ್ತೀಯ ನೀನು ಅಂತ ರಂಗನಾಥ್ ಹೇಳ್ತಾರೆ. ಅಷ್ಟ್ರಲ್ಲಿ ಸೂರ್ಯ ಮೀನನ್ ಕರ್ಕೊಂಡ್ ಮನೆಗ್ ಬರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.